Audio Jungle.
ನೋಡಿ, ಬಡ್ಡಿ ವ್ಯವಹಾರ ಮಾಡುವಂತಹ ವ್ಯವಹಾರಸ್ಥರಿಗೆ ಈ ಒಂದು ವಿಡಿಯೋ ಬಹಳ ಮುಖ್ಯವಾಗಿರುತ್ತೆ. ಹಾಗೂ ಬಡ್ಡಿ ವ್ಯವಹಾರನ ಮಾಡಬೇಕು, ನಮ್ಮ ಮನೇಲಿ ದುಡಿಬೇಕು, ದುಡಿಮೆ ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿರೋರು ಈ ವಿಡಿಯೋ ನೋಡಿ, ಶೇರ್ ಮಾಡಿ. ಮತ್ತೆ ಯಾಕೆಂದರೆ ಇವತ್ತು ಬಡ್ಡಿ ವ್ಯವಹಾರ ಮಾಡೋರು ತುಂಬ ಚೆನ್ನಾಗಿ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಸಿರ್ತಾರೆ. <laughs> ಹಾಗಂತ ನೀವು ಎಲ್ಲರೂ ಅದನ್ನೇ ಮಾಡಬಾರ್ದು. ಬಡ್ಡಿ ವ್ಯವಹಾರ ಮಾಡೋರು ಸಿಕ್ಕಾಪಟ್ಟೆ ನೋವನ್ನು ಅನುಭವಿಸ್ತಾರೆ, ರೌಡಿಸಮ್ ಮಾಡ್ತಾರೆ, ವಾಮಾಚಾರ ಮಾಡಿಸ್ತಾರೆ ಅವ್ರ ಮೇಲೆ, ಅವ್ರ ಹೆಂಡತಿ ಮಕ್ಕಳಿಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿಸ್ತಾರೆ, ಶಾಪ ಹಾಕ್ತಾರೆ, ಹೀಗೆಲ್ಲ ಮಾಡ್ತಾರೆ. ಯಾರಿಗೆ? ಬಡ್ಡಿ ವ್ಯವಹಾರ ಮಾಡುವವರಿಗೆ. ಅದಕ್ಕೆ ನಾನು ನಿಮಗೆ ಬಡ್ಡಿ ವ್ಯವಹಾರ ಮಾಡೋರಿಗೆ ಅದೇ ಥರದ ಒಂದು ವ್ಯವಹಾರವನ್ನು ಹೇಳ್ತೀನಿ, ಕೇಳಿ. ಈಗ ಒಂದು ಲಕ್ಷ ರೂಪಾಯಿನ ನೀವು ಒಬ್ಬ ವ್ಯಕ್ತಿಗೆ ಬಡ್ಡಿ ಹೆಂಗೆ ಕೊಟ್ಟರೆ ಎಷ್ಟು? ಎರಡು ಪರ್ಸೆಂಟು ಬೇಡ, ಮೂರು ಪರ್ಸೆಂಟ್ ಬೇಡ, ಐದು ಪರ್ಸೆಂಟ್. ಐದು ಪರ್ಸೆಂಟ್ನ ನೀವು ಬಡ್ಡಿ ಹಂಗೆ ಒಬ್ಬ ವ್ಯಕ್ತಿಗೆ ಕೊಟ್ಟರೆ ಅವರು ಕೊಡುವಂತಹ ಶಾಪ, ಬೈಗುಳ ತುಂಬ ದೊಡ್ಡದಾಗಿರ್ತವೆ. ಯಾಕೆಂದರೆ ಐದು ಪರ್ಸೆಂಟ್ ಕೊಡ್ತಾ ಇರ್ತಾರಲ್ಲ, ಅದಕ್ಕೆ ನೀವು ಒಂದು ಲಕ್ಷ ರೂಪಾಯಿನ ನೀವು ಅವ್ರಿಗೆ ಕೊಟ್ಟಾಗ ಅವ್ರ ಹತ್ರ ನೀವು ಏನು ಮಾಡ್ತೀರಾ? ಚೆಕ್ ಇಸ್ಕೊಂತೀರಾ, ಬಾಂಡ್ ಬರ್ಸ್ಕೊಂತೀರಾ, ಅಥವಾ ಯಾವುದೋ ಒಂದು ಆಸ್ತಿನ ಮರ್ಜ್ ಮಾಡ್ಕೊಂತೀರಾ, ಹಿಂಗೆಲ್ಲ ಮಾಡ್ತೀರಾ. ಆದರೂ ನಿಮಗೆ ಆದರೂ ನಿಮಗೆ ತೊಂದರೆನೇ. ಅದಕ್ಕೆ ಈಗ ನಿಮಗೆ ಒಂದು ಗುಟ್ಟನ್ನು ಹೇಳ್ಕೊಡ್ತೀನಿ, ಅದನ್ನು ನೀವು ತಿಳ್ಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಜನರಿಗೆ ಶೇರ್ ಕೊಡಿ, ಶೇರ್ ಮಾಡಿರಿ ಈ ವಿಡಿಯೋನ. ಸಬ್ಸ್ಕ್ರೈಬ್ ಆಗಿರಿ ಫಸ್ಟು ನಮ್ಮ ಚಾನಲ್ಗೆ, ಯಾಕೆಂದರೆ ದುಡಿಮೆಯ ದಾರಿಗೆ ಒಂದು ಅಮೂಲ್ಯವಾದಂತಹ ವಿಚಾರಗಳು ಇಲ್ಲಿ ಸಿಗ್ತವೆ ನಿಮಗೆ. ಸರಿ, ಒಂದು ಲಕ್ಷ ರೂಪಾಯಿನ ನಾವು ನಿಮಗೊಂದು ಪ್ಲ್ಯಾನ್ ಹೇಳ್ತೀನಿ ಕೇಳಿ. ಒಂದು ಲಕ್ಷ ರೂಪಾಯಿನ ನಿಮ್ಮ, ದಯವಿಟ್ಟು ಕ್ಷಮೆ ಇರಲಿ, ಯಾಕೆಂದರೆ ಫೋನ್ ಬರ್ತಾ ಇದ್ದಾವೆ. ಹಾಗಾಗಿ ಒಂದು ಲಕ್ಷ ರೂಪಾಯಿನ ನಿಮ್ಮ ಅಕೌಂಟಲ್ಲೇ ಇಟ್ಕೊಂಡು, ನಿಮ್ಮ ಹತ್ರನೇ ಇಟ್ಕೊಂಡು ನೀವು ಒಂದು ತಿಂಗಳಿಗೆ ಇಪ್ಪತ್ತು ಪರ್ಸೆಂಟ್ ಹಣವನ್ನು ಸಂಪಾದನೆ ಮಾಡ್ಬೋದು. ಅದು ಹೇಗೆ ನಾವು ಇಪ್ಪತ್ತು ಪರ್ಸೆಂಟ್ನ ಸಂಪಾದನೆ ಮಾಡೋದು ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ಅದಕ್ಕೆ ನಾನು ನಿಮಗೆ ಹೇಳ್ತೀನಿ, ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಒಂದು ಲಕ್ಷ ನಿಮ್ಮ ಅಕೌಂಟಲ್ಲೇ ಇರುತ್ತೆ. ನೀವು ಆ ಒಂದು ಲಕ್ಷ ಹಣವನ್ನು ಯಾವ ಸಮಯದಲ್ಲಾದರೂ ತಗೋಬೋದು, ಏಕೆಂದರೆ ಅದು ನಿಮ್ಮ ಅಕೌಂಟಲ್ಲಿದೆ. ಸೊ ತಿಂಗಳಿಗೆ ಇಪ್ಪತ್ತು ಪರ್ಸೆಂಟ್ ಮಿನಿಮಮ್ ಹಣ ಸಂಪಾದನೆ ಆಗುತ್ತೆ. ನೀವು ಆ ಇಪ್ಪತ್ತು ಪರ್ಸೆಂಟ್ನ ಪಡಿಬೇಕಂದ್ರೆ ಒಂದು ತಿಂಗಳು ವೆಯ್ಟ್ ಮಾಡಬೇಕು. ಒಬ್ಬ ವ್ಯಕ್ತಿಗೆ ನೀವು ಒಂದು ಲಕ್ಷ ರೂಪಾಯಿ ಕೊಟ್ಟು ಇಪ್ಪತ್ತು ಪರ್ಸೆಂಟ್ ಬಡ್ಡಿ ಕೊಡು ಅಂದರೆ ಒಪ್ಪಲ್ಲ, ಸಾಧ್ಯನೇ ಇಲ್ಲ ಅದು. ಆದರೆ ನಾನು ಹೇಳ್ತಿರೋದು ನಿಮ್ಮ ಅಕೌಂಟಲ್ಲೇ ಇಟ್ಕೊಳ್ಳಿ, ನಿಮ್ಮ ಅಕೌಂಟಲ್ಲೇ ಇಟ್ಕೊಂಡು ಇಪ್ಪತ್ತು ಪರ್ಸೆಂಟ್ನ ದುಡಿಮೆ ಮಾಡ್ಕೊಳ್ಳಿ. ನೀವು ಯಾರಿಗೂ ದುಡ್ಡು ಕೊಡಬೇಡಿ. ಬೇರೆಯವರಿಗೆ ಹಣ ಕೊಟ್ಟು ಅವ್ರ ಹತ್ರ ಅನಿಸ್ಕೊಂಡು ಶಾಪ ಹಾಕಿಸ್ಕೊಂಡು ನಾವು ಹಾಳಾಗೋಗೋದ್ಕಿಂತ ನಮ್ಮ ಅಕೌಂಟಲ್ಲಿ ನಾವೇ ಇಟ್ಕೊಂಡು ತಿಂಗಳಿಗೆ ಇಪ್ಪತ್ತು ಪರ್ಸೆಂಟ್ ಹಣವನ್ನು ಸಂಪಾದನೆ ಮಾಡೋದು ಬೆಟರಾ? ಅದು ಹೇಗೆ? ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರೆ ನೀವೇನು ನನಗೆ ಫೀಸ್ ಕೊಡಬೇಕಾಗಿಲ್ಲ. ನಾನು ನಿಮಗೆ ಅದರ ದಾರಿಯನ್ನು ತೋರಿಸ್ತೀನಿ. ಆ ದಾರಿಯಲ್ಲಿ ನೀವು ಹೋಗಿ ಖಂಡಿತ ನಿಮಗೆ ಒಂದು ತಿಂಗಳಿಗೆ ಇಪ್ಪತ್ತು ಪರ್ಸೆಂಟ್ ಹಣ ಸಂಪಾದನೆ ಆಗುತ್ತೆ. ಅಂದರೆ ಒಂದು ಲಕ್ಷಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಸಂಪಾದನೆ ಆಗುತ್ತೆ ಒಂದು ತಿಂಗಳಿಗೆ. ನೀವು ಯಾವತ್ತು ನಿಮ್ಮ ಅಕೌಂಟಿಂದ ಆ ಒಂದು ಲಕ್ಷ ವಾಪಸ್ ತಗೊಂತೀರೋ ಅಲ್ಲಿಗೆ ನಿಮಗೆ ಪ್ರಾಫಿಟ್ ಇಲ್ಲ. ಈಗ ಉದಾಹರಣೆಗೆ ನೀವು ನನಗೆ ಒಂದು ಲಕ್ಷ ರೂಪಾಯಿ ಸಾಲ ಕೊಟ್ಟರೆ ನಾನು ನಿಮಗೆ ನಾನು ದುಡ್ಡು ಒಂದು ಲಕ್ಷ ರೂಪಾಯಿ ನನ್ನ ಹತ್ರ ಇರೋ ತನಕ ನಾನು ನಿಮಗೆ ಬಡ್ಡಿ ಕಟ್ಬೋದು. ಆ ನಂತರ ದುಡ್ಡು ಕೊಟ್ಟರೆ ಬಡ್ಡಿ ಯಾಕೆ ಕಟ್ಟಲಿ ನಾನು, ಹೌದಾ? ಹಾಗೆ ನೀವು ಒಂದು ಲಕ್ಷ ರೂಪಾಯಿನ ನಿಮ್ಮ ಅಕೌಂಟಲ್ಲಿ ಇಟ್ಕೊಂಡು ಎಲ್ಲಿವರೆಗೂ ಇಟ್ಕೊಂತೀರೋ ಅಲ್ಲಿವರೆಗೂ ತಿಂಗಳಿಗೆ ಇಪ್ಪತ್ತು ಪರ್ಸೆಂಟ್ ಖಚಿತ ಕಟ್ಟಿಟ್ಟ ಬುತ್ತಿ. ಯಾರ್ಯಾರೋ ಏನೇನೋ ಮಾತಾಡ್ತಾರೆ, ನಾವು ಒಂದು ತಿಂಗಳಿಗೆ ಡಬಲ್ ಕೊಡ್ತಾರೆ ಹಂಗೆ, ಅವೆಲ್ಲ ಸುಳ್ಳು, ನಂಬಕ್ಕೋಬೇಡಿ. ನೆಮ್ಮದಿಯಾಗಿ ನಾನು ಹೇಳೋದನ್ನು ನೀವು ಥಿಂಕ್ ಮಾಡಿ, ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ನಮ್ಮ ವಿಳಾಸಕ್ಕೆ ನೇರವಾಗೇ ಬನ್ನಿ. ನೀವು ಸಂಪಾದನೆ ಮಾಡಬೇಕಾ, ಸಂಪಾದಿಸ್ಬೇಕಾ ದುಡ್ಡನ್ನ ಮಾಡ್ಕೊಳ್ಳಿ. ಒಂದು ಲಕ್ಷ ಇಲ್ದಿರೋರು ಏನು ಮಾಡ್ಬೇಕು ಸರ್ ಅಂತ ನೀವು ಕೇಳ್ಬೋದು, ಹೌದಾ? ಇಪ್ಪತ್ತು ಸಾವಿರ ಹಾಕೇಳಿ ಸರ್, ನಿಮ್ಮ ಅಕೌಂಟ್ಗೆ ಇಪ್ಪತ್ತು ಸಾವಿರ ಹಾಕೇಳಿ, ಪರೀಕ್ಷೆ ಮಾಡಿ ಫಸ್ಟು. ನಿಮ್ಮ ಅಕೌಂಟ್ಗೆ ಇಪ್ಪತ್ತು ಸಾವಿರ ರೂಪಾಯಿನ ಹಾಕೇಳಿ, ಒಂದು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ತಗೊಳ್ಳಿ. ಸರ್ ಇದು ಹೆಂಗೆ ಸರ್? ಕಾಂಟ್ಯಾಕ್ಟ್ ಮಾಡಿ ಸರ್, ನಾವು ಅದೀವಿ. ನಿಮಗೆ ನಿಮ್ಮ ಅಕೌಂಟಲ್ಲಿ ಇಟ್ಕೊಳ್ಳಿ ಇಪ್ಪತ್ತು ಸಾವಿರನ, ತಿಂಗಳ ಎರಡು ಸಾವಿರ ರೂಪಾಯಿ ತಗೊಳ್ಳಿ. ನೀವೇ ಚಿಂತೆ ಮಾಡ್ತೀರಾ, ನಿಮ್ಮ ಅಕೌಂಟು ನಿಮ್ಮ ಇಷ್ಟ. ಹೇಗೆ ಅದನ್ನು ಸಂಪಾದನೆ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ ಮುಂದಿನ ಎಪಿಸೋಡಲ್ಲಿ. ಸಬ್ಸ್ಕ್ರೈಬ್ ಆಗಿ ಫಸ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಮೇಲೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮ್ಮ ಅಡ್ರೆಸ್ ವಾಟ್ಸಪ್ ಮಾಡಿ, ನಿಮ್ಮ ಹೆಸರು ವಾಟ್ಸಪ್ ಮಾಡಿ. ನಿಮಗೆ ನಿಮ್ಮ ಕನಸು ಏನಿದೆ, ವ್ಯವಹಾರದಲ್ಲಿ ಇರುವಂತಹ ನಿಮ್ಮ ಕನಸೇನು ಅದನ್ನು ತಿಳಿಸಿ, ನಾನು ನಿಮಗೆ ಗೈಡೆನ್ಸ್ ಕೊಡ್ತೀನಿ. ನೀವು ಅಲ್ಲೇ ನಿಮ್ಮ ಮನೆಯಲ್ಲೇ ಕುತ್ಕೊಂಡು ಅಕೌಂಟ್ ರೆಡಿ ಮಾಡ್ಕೊಳ್ಳಿ, ನೀವು ಮನೆಯಲ್ಲೇ ಕುತ್ಕೊಂಡು ಪೇಮೆಂಟ್ ಮಾಡ್ಕೊಳ್ಳಿ, ನೀವು ಮನೆಯಲ್ಲೇ ಕುತ್ಕೊಂಡು ವಿಡ್ರಾ ಮಾಡ್ಕೊಳ್ಳಿ, ನೀವು ಮನೆಯಲ್ಲೇ ಕುತ್ಕೊಂಡು ಸಂಪಾದನೆ ಮಾಡ್ಕೊಳ್ಳಿ. ಇದು ಒಂದು ಅವಕಾಶ ನಿಮಗಿರುತ್ತೆ, ತಿಳಿಸಿ.